ನಮ್ಮ ಕ- ಕರ್ನಾಟಕ ರಾಜ್ಯದ ವಿದ್ಯುತ್ ಗುತ್ತಿಗೆ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆ ಸಂಘದ ಅಡಿಯಲ್ಲಿ ಕೆಲಸ ಮಾಡ್ತಾರೆ. ಇದರ ಅಡಿಯಲ್ಲಿ ನಾನು ಹಾಲಿ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಮಗೆ ನಮ್ಮದು ಅವಧಿ ಮುಗಿದಿದೆ, ಚುನಾವಣೆ ಘೋಷಣೆ ಆಗಿದೆ. ಚುನಾವಣೆ ಪ್ರಕ್ರಿಯೆ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಹದಿನಾಲ್ಕರಿಂದ ಪ್ರಾರಂಭ ಆಗಿದೆ. ಅದರಂತೆ ತಾರೀಕು ಎಂಟು ಏಳು ಎರಡು ಸಾವಿರದ ನಾಲ್ಕರ ತನಕ ಅರ್ಜಿಗಳನ್ನು ಆಹ್ವಾನ ಮಾಡೋದಿತ್ತು. ಅವತ್ತು ಎಲ್ಲ ಜಿಲ್ಲೆಯ ವ್ಯಾಪ್ತಿಯ ಎಲ್ಲ ಎಲ್ಲ ತಾಲೂಕುಗಳಿಂದ ಅರ್ಜಿಗಳನ್ನು ಕೂಡ ಚುನಾವಣೆ ಅಧಿಕಾರಿಯಾಗಿ ಇದ್ದಂಥ ಶ್ಯಾಮ್ ಸುಂದರ್ ಅವರಿಗೆ ಸಲ್ಲಿಸಿರ್ತಾರೆ. ಆ ಸಲ್ಲಿಸಿದಾದ್ಮೇಲೆ ನೆಗ ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ನಾಲ್ಕರ ತನಕ ವಾ ಹಿಂಪಡೆಯುವ ದಿನಾಂಕ ಕೂಡ ಘೋಷಣೆ ಮಾಡಿದರು ಚುನಾವಣೆ ಅಧಿಕಾರಿಗಳು. ಅದರಂತೆ ಅವತ್ತು ಕೂಡ ಯಾರು ಚ ಸ್ಪರ್ಧೆಯಲ್ಲಿ ಉಳ್ಕೊಳ್ಳೋಕ್ಕೆ ಇಷ್ಟ ಇಲ್ವೋ ಅವರು ವಾಪಸ್ ಪಡ್ತಿದ್ದಾರೆ, ವಾಪಸ್ ವಾಪಸ್ ಪಡ್ತಿರ್ತಾರೆ. ನಂತರ ಈಗ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಚುನಾವಣೆ ಪ್ರಕ್ರಿಯೆ ನಡಿ ಚುನಾವಣೆ ನಡೀತದೆ. ಅದು ಚುನಾವಣೆ ನಡೆಯುವ ಸ್ಥಳ ಕೆ ಇ ಬಿ ಕಾಲೋನಿಯಲ್ಲಿರ್ತಕ್ಕಂಥ ಕಲ್ಯಾಣ ಸಮುದಾಯ ಭವನದಲ್ಲಿ ನಡೀತದೆ. ಅದಕ್ಕೆ ಜಿಲ್ಲೆಯ ಎಲ್ಲ ಸದಸ್ಯರು ಕೂಡ ಆಗಮಿಸಿ ಅವತ್ತು ಸರ್ವಸದಸ್ಯರ ಸಭೆಯೂ ಇರುತ್ತೆ ಮತ್ತು ಹನ್ನೊಂದು ಗಂಟೆ ಮೇಲೆ ಚುನಾವಣೆಯೂ ಇರುತ್ತೆ. ಬೆಳಗ್ಗೆ ಸ ಸರ್ವ ಸದಸ್ಯರ ಸಭೆ ಆಗುತ್ತೆ, ನಂತರ ಚುನಾವಣೆ ನಡೀತದೆ. ಇದು ನಮ್ಮ ಪ್ರಕ್ರಿಯೆ. ಈಗ ನಮ್ಮ ಚುನಾವಣೆಯಲ್ಲಿ ಎಲ್ಲ ತಾಲೂಕು ಸಂಘಗಳನ್ನು ನಾವು ಒಗ್ಗೂಡಿಸ್ಕೊಂಡು ನಮ್ಮ ಸಂಘದ ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದಕ್ಕೋಸ್ಕರ ಆಯಾ ತಾಲೂಕು ಸಮಿತಿಗಳಿಗೆ ಇಂತಿಂಥ ಪೋಸ್ಟ್ಗಳು ಅಂತೇಳಿ ನಾವೊಂದು ಪೂರ್ವಭಾವಿ ಸಭೆ ಮಾಡಿ ಅವರಿಗೆ ಹಂಚಿಕೆ ಮಾಡಿದ್ದೀವಿ. ಏನು ಪ್ರಣಾಳಿಕೆ ಪ್ರಕಾರ ಆಯ್ಕೆ ಆಗಬೇಕಾಗಿತ್ತು, ಹತ್ತು ಸದಸ್ಯರು, ಹತ್ತು ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಏಳು ಜನ ಆಡಳಿತ ಮಂಡಳಿ. ಅದರಲ್ಲಿ ನಾವು ಎಲ್ಲ ತಾಲೂಕುಗಳನ್ನು ಸಮಾನತೆಯಾಗಿ ಕರ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದ ವಾಡಿಕೆಯಂತೆ ನಾವು ಅವರ ಆಯಾ ತಾಲೂಕಿಗೆ ಏನೇನು ಮೀಸಲಾಗಿಡಬೇಕು, ಏನೇನು ಅವರ ಒಪ್ಪಿ ಅಭಿಪ್ರಾಯ ಪ್ರಕಾರ ಎಲ್ಲರ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಅವರಿಗೆ ಅಧಿಕಾರವನ್ನು ಹಂಚಿಕೆಯನ್ನು ಮಾಡಿದ್ದೀವಿ ಆಯಾ ತಾಲೂಕಿಗೆ. ಅದರಂತೆ ಈಗ ನಮಗೆ ವಾಡಿಕೆಯಂತೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿಗೆ ಈ ಸಾರಿ ಅಧ್ಯಕ್ಷ ಸ್ಥಾನ ಹೋಗಿದೆ. ಕಾರ್ಯಾಧ್ಯಕ್ಷ ಸ್ಥಾನ ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಸಂಘಟನೆ ಎಲ್ಲ ಆಗುವಗಳನ್ನು ಸಕಾಲಕ್ಕೆ ಸ್ಪಂದಿಸಬೇಕು ಅಂತೇಳಿ ಕಾರ್ಯಾಧ್ಯಕ್ಷ ಸ್ಥಾನವನ್ನು ಕಾರ್ಯ ಕಾರ್ಯದರ್ಶಿ ಸ್ಥಾನವನ್ನು ಚಿಕ್ಕಬಳ್ಳಾಪುರಕ್ಕೆ ಮುಡುಪಾಗಿದ್ದೀವಿ. ಇನ್ನು ಉಳಿದ ಸಂಘಟನಾ ಕಾರ್ಯದರ್ಶಿ ಮತ್ತು ಜಾಯಿಂಟ್ ಕಾರ್ಯದರ್ಶಿ ಮತ್ತು ಕೋಶಾಧ್ಯಕ್ಷರು ಬಾಗೇಪಲ್ಲಿಗೊಂದು, ಚಿಂತಾಮಣಿಗೊಂದು, ಶಿಡ್ಲಘಟ್ಟಿಗೊಂದು ಕೊಟ್ಟಿದ್ದೀವಿ. ಆಮೇಲೆ ಉಳಿದ ಎರಡು ಉಪಾಧ್ಯಕ್ಷ ಸ್ಥಾನ ಇತ್ತು, ಅದು ಒಂದು ಶಿಡ್ಲಘಟ್ಟಕ್ಕೆ, ಒಂದು ಗ ಚಿಂತಾಮಣಿಗೆ ಕೊಟ್ಟಿದ್ದೀವಿ. ಅದು ಯಾಕೆ ಹೆಂಗೆ ಕೊಟ್ಟಿವಿ ಅಂದರೆ, ನಮ್ಮಲ್ಲಿ ಎರಡು ಡಿವಿಷನ್ ಇದೆ, ಎರಡು ವಿಭಾಗಗಳಿದ್ದಾವೆ. ಒಂದು ಚಿಕ್ಕಬಳ್ಳಾಪುರ ವಿಭಾಗ, ಒಂದು ಚಿಂತಾಮಣಿ ವಿಭಾಗ. ಅದರಿಂದ ಚಿಕ್ಕಬಳ್ಳಾಪುರ ವಿಭಾಗಕ್ಕೆ ಅಧ್ಯಕ್ಷ ಸ್ಥಾನ ಹೋಗಿರೋದ್ರಿಂದ ಉಪಾಧ್ಯಕ್ಷ ಸ್ಥಾನ ಎರಡೂ ಸ್ಥಾನನ ಇನ್ನೊಂದು ವಿಭಾಗ ಕೊಟ್ಟು ನಾವು ಸಮಾನತೆಯಾಗಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನೋ ದೃಷ್ಟಿಯಿಂದ ಎಲ್ಲರಿಗೂ ಅಧಿಕಾರ ಹಂಚಿಕೆಯನ್ನು ಮಾಡಿ ಒಂದು ತಂಡನ ರೂಪಿಸಿದ್ವಿ. ಆ ತಂಡದ ಪ್ರಕಾರ ಇದ್ದು ನಾವು ನಮ್ಮಲ್ಲಿ ನಿನ್ನೆ ಒಬ್ಬರು ನಮ್ಮ ನಮ್ಮ ಸದಸ್ಯರೇ ಆದಂಥ ಮತ್ತು ನಮ್ಮ ಮಿತ್ರರು ಆದಂಥ ಬಾಬು ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಮೇಲೆ ಆರೋಪಗಳನ್ನು ಮಾಡಿದ್ದಾರೆ. ಅದರ ಅದರ ಪ್ರಕಾರ ನಾವು ಹೇಳೋದೇನೆಂದರೆ, ನಾವು ಎಲ್ಲಾನು ಕೂಡ ಸಂಘಟನೆ ಸಂಘವನ್ನು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ ಬಲಗೊಳಿಸಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾವು ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಹೋಗಂಥ ತಂಡವನ್ನು ಕಟ್ಟಿದ್ದೀವಿ. ಆ ತಂಡದ ಎಲ್ಲ ಅಧ್ಯಕ್ಷರು ಯಾವುದೇ ಸ್ಥಾನಗಳಿಗೂ ಅದು ಅಭಿ ಅಭ್ಯರ್ಥಿಗಳನ್ನು ಹಾಕದೆ ಅವರು ಅವ್ರ ತಂಡದಿಂದ ಅವರು ಕೇವಲ ಮೂರು ಅರ್ಜಿಗಳನ್ನು ಹಾಕ್ಸಿರ್ತಾರೆ. ಒಂದು ಕಾರ್ಯದರ್ಶಿ, ಇನ್ನೊಂದು ಉಪಾಧ್ಯಕ್ಷರು, ಇನ್ನೊಂದು ಅಧ್ಯಕ್ಷ ಸ್ಥಾನಕ್ಕೆ. ಅವರು ಕೊನೆ ತನಕ ನಾನು ಅಧ್ಯಕ್ಷ ಸ್ಥಾನಕ್ಕೆ ಬೇಡ ಬೇಡ, ನೀವೆಲ್ಲ ಎಲ್ಲರೂ ಹೇಳಿದ್ರೆ ಹೆಂಗೆ ಕೇಳ್ತೀವಿ ಅಂತ ನಮ್ಗೆ ಬೇಡ ಅಂತ ಶಿಡ್ಲಘಟ್ಟದಲ್ಲಿ ಒಂದು ಸಭೆಯಲ್ಲೂ ಕೂಡ ಎಲ್ಲರೂ ಮುಂದೆ ಒಪ್ ಒಪ್ಪಿದ್ರು ಕೂಡ ಅಲ್ಲ, ಕೊನೆಯ ಹಂತದಲ್ಲಿ ಅವರು ಬರೀ ಎರಡು ಪೋಸ್ಟ್ ಮಾತ್ರ, ಒಂದು ವಾಪಸ್ ತಗೊತಾರೆ, ಇನ್ನೊಂದು ವಾಪಸ್ ತಗೊಳ್ಳಲ್ಲ. ಅವರು ಒಂದು ಸ್ವಲ್ಪ ಗೊಂದಲ ಸೃಷ್ಟಿ ಮಾಡೋ ಉದ್ದೇಶ ಇರೋದ್ರಿಂದ ಅವ್ರೇನು ಮಾಡ್ತಾರೆ, ಚುನಾವಣೆ ಸಮಯ ಮುಗಿದ ಮೇಲೆ ವಾಪಸ್ ತಗೊಳ್ಳೋ ಪ್ರಕ್ರಿಯೆ ಟೈಮ್ ಇರ್ತಾರೆ ಐದೂವರೆ ಐದೂವರೆ ಮುಗಿದ ಮೇಲೆ ಮೂರುವರೆನಾ ಎಷ್ಟು
ಎರಡು ಗಂಟೆ ವಾಪಸ್ ತಗೊಂಡು ಎರಡು.
ವಾಪಸ್ ಆ ಎರಡು ಗಂಟೆ ತನಕ ಇತ್ತು. ಆದರೆ ವಾಪಸ್ ತಗೊಳ್ಳೋ ಅವರು ಮನಸ್ಸಿಲ್ಲದೆ ಇದ್ರು ಕೂಡ ಎರಡೂವರೆ ಮೇಲೆ ಅವರು ಒಂದು ಲೆಟರ್ ಪತ್ರ ತಗೊಂಡ್ಬರ್ತಾರೆ, ಉಪಾಧ್ಯಕ್ಷ ಸ್ಥಾನ ನಾವು ವಾಪಸ್ ತಗೊಂಡ್ಬಿಡ್ತೀವಿ ತಗೊಳ್ತಾ ಇದ್ದೀವಿ ಅಂದರೆ ನಿವೃತ್ತಿ ಆಗ್ತಾ ಇದ್ದೀವಿ ಅಂತ. ವಾಪಸ್ ತಗೊಳ್ಳೋ ಟೈಮ್ ಆಗೋಯ್ತು, ನಿವೃತ್ತಿ ಆಗ್ತೀವಿ ಅಂತ ಬಂದು ಪತ್ರ ಕೊಡ್ತಾರೆ. ಅದು ಅವ್ರು ಕ್ಯಾಂಡಿಡೇಟ್ ಬರೋದಿಲ್ಲ, ಪತ್ರ ಕೂಡ ತಗೊಳ್ಳೋಕ್ಕೆ ಚುನಾವಣೆ ಅಧಿಕಾರಿ ಕೂಡ ಇರೋದಿಲ್ಲ, ಬಾಗಿಲು ಹಾಕೊಂಡು ಹೋಗಿರ್ತಾರೆ. ಅದನ್ನ ಏನು ಮಾಡ್ತಾರೆ ಅವರು, ವ್ಯಾಟ್ಸಪ್ಪಲ್ಲಿ ಹರಿಬಿಡ್ತಾರೆ, ನಾವು ಚುನಾವಣೆ ಕಣದಿಂದ ಇಂಥವರು ನಿವೃತ್ತರಾಗಿದ್ದಾರೆ, ಆದರೆ ಇದಕ್ಕೆ ನಾವು ಚುನಾವಣೆ ಅಧಿಕಾರಿಗಳ ಹತ್ರ ಕನ್ಸಲ್ಟ್ ಮಾಡಿದ್ದೀವಿ ಮತ್ತು ಅಧಿಕಾರಿಗಳು ಕೂಡ ಫೋನ್ ಮುಖಾಂತರ ಕನ್ಸಲ್ಟ್ ಮಾಡಿ ಕ್ಲಾರಿಫಿಕೇಶನ್ ತೊಗೊಂಡಿದ್ದೀವಿ. ಇದು ಯಾವುದೇ ರೀತಿ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಅವರು ಇನ್ ಟೈಮಲ್ಲಿ ಬರಬೇಕಾಗಿತ್ತು, ವಾಪಸ್ ತಗೊ ತೊಗೊಂಡ್ಬೇಕಾಗಿತ್ತು. ವಾಪಸ್ ತಗೊಂಡಿದ್ರೆ ಮಾತ್ರ ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಅಂತ ಇತ್ತು. ಇವ್ರು ಹೇಳೋದು ಗೊಂದಲ ಸೃಷ್ಟಿ ಮಾಡೋಕ್ಕೆ. ಅವರು ಒಬ್ಬರಿಗೆ ಒಂದು ಓಟ್ ಹಾಕ್ಬೋದು, ಯಾಕಂದರೆ ಅವ್ರು ಸೀರಿಯಲ್ ನಂಬರ್ ಒಂದು ಸೀರಿಯಲ್ ನಂಬರ್ ಒಂದು ಅಂತ ಜನರಲ್ಲಿ ಗೊಂದಲ ಸೃಷ್ಟಿಸ್ಬಿಟ್ಟು ಒಂದು ಓಟ್ ಹಾಕ್ಸ್ಕೊಂಡ್ಬಿಡೋಣ ಅನ್ನೋ ಒಂದು ಚಾಣಾಕ್ಷತನದಿಂದ ಜ ಸದಸ್ಯರನ್ನ ದಿಕ್ತಪ್ಪಿಸೋದಕ್ಕೋಸ್ಕರ ಅವರು ಈ ಕ್ರಮ ಕೈಗೊಂಡಿದ್ದಾರೆ ಅಂತ ನನ್ನ ಅನಿಸಿಕೆ.